ಭ್ರಷ್ಟಾಚಾರವನ್ನು ಸಮರ್ಥನೆ ಮಾಡ್ತಿರುವ
ಯಾವುವು ಎಂಬುದು ಕೂಡ
ಮುಖ್ಯಮಂತ್ರಿಗಳೇ,
ಪಂಡರು ಇವರು.
ತನಿಖೆಯಿಂದ ಬಯಲಾಗಬೇಕು.
ಮುಖ್ಯಮಂತ್ರಿಗಳೇ,
ಸಸ್ಪೆನ್ಸ್ ಖಾತೆಯಿಂದ ಹಣ ವಾಪಸ್ ಕೊಟ್ಟರೆ ಲೂಟಿ ಮಾಡಿದವರಿಂದ ವಸೂಲಿ ಮಾಡುವುದು ಯಾವಾಗ? ಅದಕ್ಕೆ ಯಾರು ಜವಾಬ್ದಾರರು?
ನಿಮ್ಮ ರೆಡ್ ಅಂಡ್ ರೆಕಾರ್ಡ್ ಸಾಕು. ರೆಕಾರ್ಡ್ ಮಾಡ್ತೀನಿ ಅಲ್ಲ, ರೆಡ್ ಅಂಡ್ ರೆಕಾರ್ಡ್ ಸಾಕು, ರೆಕಾರ್ಡ್ ಆಗ್ತಿದೆ.
ಕಾಪಿನೂ ಕೊಟ್ಬಿಡ್ತೀನಿ. ಏನ್ ಹೇಳ್ತಾರೆ?
Red and record, red and record, red and record ಸಾಕು ಸಾಕು.
ಇಲ್ಲ ಇಲ್ಲ, ಓ ನಾನು ನಾನು ಯಾಕೆ ಓದ್ತಾ ಇದ್ದೀನಿ ಯಾಕೆ ಓದ್ತಾ ಇದ್ದೀನಿ ಅಂತಂದ್ರೆ
ರೆಡ್ ಅಂಡ್ ರೆಕಾರ್ಡ್ ಇರಲಿ, ಅದು ರೆಕಾರ್ಡ್ಗೆ ಹೋಗ್ತಿದೆ.
ಕಾಪಿ ಕೊಡ್ತೀನಿ ನಿಮ್ಗೆ.
ಈ ಬೇಡ, ರೆಕಾರ್ಡ್ಗೆ ಹೋಗ್ತಿದೆ, ಅದು ರೆಕಾರ್ಡಿಗೆ ಹೋಗ್ತಿದೆ, ರೆಕಾರ್ಡಿಗೆ ಹೋಗ್ತಿದೆ ಅದು.
ಆ
ಸಾಕಿಷ್ಟ. ರೆಡ್ ಅಂಡ್ ರೆಕಾರ್ಡ್ ಅದು ರೆಡ್ ಅಂಡ್ ರೆಕಾರ್ಡ್ ಮಾಡಿ, ಕಾಪಿ ಬೇಡ.
ನಾನು if you taken it as recorded, I will furnish the copy of the copy of my written speech.
ಎಷ್ಟು ಸುಳ್ಳು ಹೇಳ್ತೀರಿ?
ಇವರೇ
ನಿಮಗೆ ಕಾಪಿ ಬಂದಿದೆಯಲ್ಲ?
ಎಲ್ಲಿ ಸುಳ್ಳು?
ಆಮೇಲೆ ಕೊಡೋಣ ಅಂತ ಹೇಳಿ, ಭಾಷಣ ಆದ್ಮೇಲೆ ಕೊಡೋಣ.
ಹಗರಣ, ಲೂಟಿ,
ಈ ಬೈಲಿ
ಆಮೇಲೆ ನಾನು ಇದು ಓದ್ಬಿಡ್ತೀನಿ.
ರಾಜೀನಾಮೆ ಕೊಡ್ರಿ ಫಸ್ಟ್.
ಇದೇನ್ ಬಹಳ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ಒಂದು ಹತ್ತೆರಡು ಪೇಜ್ ಇದೆ, ಓದ್ಬಿಡ್ತೀನಿ.
ಲಘು ಮುಗಿಸಿ, ಲಘು ಮುಗಿಸಿ.
ಓದ್ ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹೆಸರಿನಲ್ಲಿ ಹಾಗೂ ಇತರ ಯಾವುದೇ ನಿಗಮದಲ್ಲಿ ಖಾತೆ ತೆರೆಯುವುದು, ವರ್ಗಾಯಿಸುವುದು ಮತ್ತು ತಮಗೆ ಬಿಡುಗಡೆಯಾದ ಅನುದಾನಗಳನ್ನು ಸಮರ್ಪಕ ರೀತಿಯಲ್ಲಿ ಜನರ ಕಲ್ಯಾಣಕ್ಕೆ ಬಳಸುವುದು ನಿಗಮದ ಮುಖ್ಯಸ್ಥರಾದ ವ್ಯವಸ್ಥಾಪಕ ನಿರ್ದೇಶಕರ ಜವಾಬ್ದಾರಿಯಾಗಿರುತ್ತದೆ. ದಿನಾಂಕ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು Union Bank of India M G ರಸ್ತೆ ಶಾಖೆಗೆ ನಿಗಮದ ವ್ಯವಸ್ಥಾಪಕರು ನಿರ್ದೇಶಕರು ಒಂದು ಪತ್ರವನ್ನು ಸಲ್ಲಿಸಿರುತ್ತಾರೆ. ಈ ಪತ್ರದಲ್ಲಿ ಉಳಿತಾಯ ಖಾತೆಯನ್ನು ವ್ಯವಸ್ಥಾಪಕ ನಿರ್ದೇಶಕರು ಮತ್ತು
ಕಾಮಿಡಿ ಹೆಂಗೆ ಅಸೆಂಬ್ಲಿ ಹೆಂಗೆ? ಯಾರಿಗೊಬ್ರು ಕೇಳಿ, ಇವ್ರ ಆಫೀಸರ್ ಕೇಳಿ.
ಲೆಕ್ಕಾಧಿಕಾರಿಯವರು ಜಂಟಿಯಾಗಿ ನಿರ್ವಹಿಸುತ್ತಾರೆ ಎಂದು ತಿಳಿಸಿದ್ದು, ಎರಡು ಮಾದರಿ ಸಹಿ ಇತರೆ ಕೆವೈಸಿ ವಿವರಗಳು ಹಾಗೂ ದಾಖಲೆಗಳನ್ನು ಸೃಷ್ಟಿಸಿರುತ್ತಾರೆ. ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಲೆಕ್ಕಾಧಿಕಾರಿಗಳು ಜಂಟಿಯಾಗಿ ಬ್ಯಾಂಕಿಗೆ ಪತ್ರವನ್ನು ನೀಡಿದಂತೆ ಅಕ್ರಮ ಪತ್ರ ನೀಡಲಾಗಿದೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ಉಳಿತಾಯ ಖಾತೆಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ವ್ಯವಹಾರಗಳನ್ನು, ಅಂದರೆ ಚೆಕ್ ಬುಕ್ ಪಡೆಯುವುದು, ಫಿಕ್ಸೆಡ್ ಡಿಪಾಸಿಟ್ ರಸೀದಿಯನ್ನು ಪಡೆಯುವುದು, ಓವರ್ ಡ್ರಾಫ್ಟ್ ದಾಖಲೆಗಳನ್ನು ಪಡೆಯುವುದು ಹಾಗೂ ನಿಗಮದ ಎಲ್ಲ ವ್ಯವಹಾರಗಳನ್ನು ಈ ಖಾತೆಯ ನಿರ್ವಹಿಸಲು ನಕಲಿ ಪತ್ರವೊಂದನ್ನು ಸೃಷ್ಟಿಸಿ ಅದನ್ನು ನಿಗಮದಲ್ಲಿಯೇ ಇಲ್ಲದ ಶಿವಕುಮಾರ್ ಎಂಬ ಅಕ್ರಮ ವ್ಯಕ್ತಿಯನ್ನು ಸೃಷ್ಟಿಸಿ ಅವನನ್ನು ಕಿರಿಯ ಲೆಕ್ಕಾಧಿಕಾರಿ ಎಂದು ಹೇಳಿ ಆತನೇ ಇನ್ನು ಮುಂದಿನ ಅಧಿಕೃತ ಸಹಿದಾರ ಎಂದು ಅಧಿಕೃತ ಅನಧಿಕೃತವಾಗಿ ಮಾಡಿ ಆತನ ವಶಕ್ಕೆ ಚೆಕ್ ಬುಕ್ ಅನ್ನು ನೀಡಬೇಕೆಂದು ತಿಳಿಸುವ ಪತ್ರವೊಂದನ್ನು ನೀಡಿ ಚೆಕ್ ಬುಕ್ ಅನ್ನು ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಡೆದಿರುವುದಾಗಿ ತಿಳಿದು ಬಂದಿರುತ್ತದೆ. ಈ ಶಿವಕುಮಾರ ಎಂಬ ವ್ಯಕ್ತಿ ನಿಜವಾಗಿ ವಾಲ್ಮೀಕಿ ನಿಗಮದ ಸಿಬ್ಬಂದಿಯೇ ಎಂಬ ಬಗ್ಗೆ ಬ್ಯಾಂಕಿನ ಮ್ಯಾನೇಜರ್ ತಿಳಿದುಕೊಳ್ಳುವ ಪ್ರಯತ್ನವನ್ನೇ ಮಾಡಲಿಲ್ಲ.
ನಿಮ್ಮ ಹತ್ರ ಇಂಟೆಲಿಜೆನ್ಸ್ ಏನ್ ಸತ್ತೋಗಿತ್ತೇನ್ರಿ?
ನಿರ್ದೇಶಕರ ಮಂಡಳಿ ಸಭೆ ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಿತೆಂದು ಬ್ಯಾಂಕಿಗೆ ತಿಳಿಸಲಾಗಿದೆ ಎಂಬಂತೆ ದಾಖಲೆಗಳನ್ನು ಸೃಷ್ಟಿಸಲಾಗಿದೆ.
ನಿಮ್ಮ ಇಂಟೆಲಿಜೆನ್ಸ್ ಸತ್ತೋಗಿತ್ತ? ನುಂಗ ನುಂಗಿ ನೀರು ಕುಡಿಯೋವರೆಗೂ ನಿಮಗೆ ಅಲ್ಲಿ ಕಾಸು ಕೊಡ್ತಿದ್ರು ಅಂತ ಸುಮ್ಮನೆ ಇದ್ರಂದ್ರೆ ನೀವು ನಿಮ್ ಪಾರ್ಟಿ ಎಲೆಕ್ಷನ್ ದುಡ್ಡು ಕೊಡ್ತಾ ಇದ್ರು ಅಂತ ಸುಮ್ಮನಿದ್ರ?
ಆದರೆ ಚುನಾವಣೆಯ ಕೋಡ್ ಆಫ್ ಕಾಂಡಕ್ಟ್ ಇರುವಾಗ ಯಾವ ಸಭೆ ನಡೆಯಲು ಹೇಗೆ ಸಾಧ್ಯ?
ನಿಮ್ ಇಂಟೆಲಿಜೆನ್ಸ್ ಸತ್ತೋಗಿತ್ತ? ನಿಮ್ಮ ನಿಮ್ ಇಂಟೆಲಿಜೆನ್ಸ್ ಏನ್ ಸತ್ತೋಗಿತ್ತೇನ್ರಿ?
ಚುನಾವಣಾ ಸಂದರ್ಭದಲ್ಲಿ ಎಷ್ಟು ದೊಡ್ಡ ಪ್ರಮಾಣದ ವ್ಯವಹಾರಗಳು ನಡೆಯುವಾಗ ಇಷ್ಟು ದೊಡ್ಡ ಪ್ರಮಾಣದ ವ್ಯವಹಾರಗಳು ನಡೆಯುವಾಗ ಆದಾಯ ತೆರಿಗೆ ಇಲಾಖೆಯವರು ಬ್ಯಾಂಕನ್ನು ಕೇಳಲಿಲ್ಲವೇ?
ನಿಮಗೆ ಟಿ ಟಿ ಮಾಡೆಲ್ ಚೆಕ್ ಚೆಕ್ ಪಾಸ್ ಆದ್ರೆ ಯಾಕೆ ನೀವು ಸುಮ್ಮನೆ ಇದ್ರಿ?
ಬ್ಯಾಂಕ್ನವರು ಚುನಾವಣಾ ಆಯೋಗದ ಗಮನಕ್ಕೆ ತರಬೇಕಾಗಿತ್ತಲ್ಲ, ಯಾಕೆ ತರಲಿಲ್ಲ? ಬ್ಯಾಂಕಿನ ಮ್ಯಾನೇಜರ್ ಆದಿಯಾಗಿ ಅನೇಕ ಅಧಿಕಾರಿ ಸಿಬ್ಬಂದಿಗಳು, ವಾಲ್ಮೀಕಿ ನಿಗಮದ ಅಧಿಕಾರಿ ಸಿಬ್ಬಂದಿ ಮತ್ತು ಹೊರಗಿನ ಖಾಸಗಿ ಫ್ರಾಡ್ ಮಾಡುವ ವ್ಯಕ್ತಿಗಳು ಸೇರಿ ಇದು ಮಾಡಿರುವ ಹುನ್ನಾರ ಎಂದು ವ್ಯಕ್ತವಾಗುತ್ತದೆ.
ನಿಮ್ಮ ಮಂತ್ರಿ ನಿಮ್ಮ ಮಂತ್ರಿ ಶಾಂಗ್ರಿಲಾ ಹೋಟ್ಲಲ್ಲಿ ಡೈರೆಕ್ಷನ್ ಕೊಟ್ಟವನು ನಿಮ್ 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 ಸಂಪುಟದ ಮಂತ್ರಿ.
ತನಿಖೆಯಿಂದ ಎಲ್ಲ ಅಂಶಗಳು ಬಯಲಾಗುತ್ತವೆ. ನಿಗಮದವರು ಹೊಸ ಖಾತೆ ತೆರೆಯಬೇಕಾದರೆ, ಖಾತೆ ವರ್ಗಾವಣೆ ಮಾಡಬೇಕಾದರೆ ಆರ್ಥಿಕ ಇಲಾಖೆ ಗಮನಕ್ಕೆ ತರಬೇಕು, ಅನುಮತಿ ಪಡೆದುಕೊಳ್ಳಬೇಕು.
ಅವನ ಹತ್ರ ಬಳ್ಳಾರಿಗೆ ದುಡ್ಡು ದುಡ್ಡು ಖರ್ಚು ಮಾಡಿಸಿದ್ರಲ್ಲ, ಏನು ರಾಗಿ ಬೆಳೆದಿದ್ದ ಅವ್ನು ಖರ್ಚು ಮಾಡಿದ್ದು, ಲೂಟಿ ಹೊಡೆದಿದ್ದೆ ಖರ್ಚು ಮಾಡಿದ್ದು, ದಲಾಲಿ ಮಾಡ್ಕೊಂಡ್ ನಿಮ್ ಪಾರ್ಟಿ ದುಡ್ಡು ಕೊಟ್ನಲ್ಲ, ಯಾವ ದುಡ್ಡು?
ಆದರೆ ಈ ಯಾವ ಕೆಲಸವನ್ನು ಮಾಡಿಲ್ಲ. ನೇರವಾಗಿ ಖಾತೆ ವಿವರವನ್ನು ಖಜಾನೆ ಎರಡರಲ್ಲಿ ಅಪ್ಲೋಡ್ ಮಾಡಿ ಮಾಡಿದ್ದಾರೆ.
ಈ ಲೂಟಿ ಹೊಡೆದಿದ್ದೆ ಕೊಟ್ಟಿದ್ದು ದುಡ್ಡದು, ಇನ್ಯಾವುದು ಅಲ್ಲ.
ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡಿಡಿಒ ಕಚೇರಿ ಅಂದರೆ ನಿರ್ದೇಶಕರು ಪರಿಶಿಷ್ಟ ಪಂಗಡಗಳ ಇಲಾಖೆಯ ವ್ಯವಸ್ಥಾಪಕರು ಹೊಸ ಬ್ಯಾಂಕ್ ಖಾತೆಯನ್ನು ಕೆ ಟೂ ನಲ್ಲಿ ಅಪ್ಲೋಡ್ ಮಾಡಿ ಮಾಡಿದ್ದಾರೆ.
ನಿಮಗೆ ನಿಮ್ಮ ಇಲಾಖೆಗೆ ಮೂರು ಕೋಟಿಗಿಂತ ಹೆಚ್ಚಿಗೆ ಆದ್ರೆ ಇಂಟಿಮೇಷನ್ ಬರ್ಬೇಕಲ್ಲ, ಏನ್ ಮಾಡ್ತಿದ್ರಿ ನೀವು?
ಇದನ್ನು ಡಿಡಿಒರವರು ಪರಿಶಿಷ್ಟ ಪಂಗಡ ಅನುಮೋದಿಸಿದ್ದಾರೆ. ಡಿಡಿಒರವರ ಜವಾಬ್ದಾರಿಯ ಮೇಲೆ ಇಪ್ಪತ್ತೈದು ಎರಡು ಇಪ್ಪತ್ನಾಲ್ಕರಂದು ನಲವತ್ಮೂರು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿಗಳನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ Union Bank of India M G ಶಾಖೆಯ ಉಳಿತಾಯ ಖಾತೆಗೆ ವರ್ಗಾಯಿಸಲಾಗಿದೆ. ವರ್ಷದ ಕಡೆಯಲ್ಲಿ ಆಯವ್ಯಯಲ್ಲಿ ಕಲ್ಪಿಸಿದ ಅನುದಾನವನ್ನು ಎಲ್ಲರಿಗೂ ಬಿಡುಗಡೆ ಮಾಡುವ ಹಾಗೆಯೇ ಈ ಖಾತೆಗೂ ಹಣ ಬಿಡುಗಡೆಯಾಗಿದೆ. ಯೂನಿಯನ್ ಬ್ಯಾಂಕ್ ಕೂಡ ರಾಷ್ಟ್ರೀಕೃತ ಬ್ಯಾಂಕೇ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕಳ್ಳತನ ನಡೆದಿದೆ. ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನಿಗಮಗಳಿಗೆ ಹಂಚಿಕೆಯಾದ ಅನುದಾನ ಮತ್ತು ವೆಚ್ಚದ ವಿವರ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ.
ನಿಮ್ಮ ನಿಗಮದಲ್ಲಿ ಕಳ್ತನ ಆಗಿರೋದು, ನಿಮ್ಮ ನಿಗಮದಲ್ಲಿ ನಿಮ್ಮ ಮಂತ್ರಿ ಸೇರ್ಕೊಂಡು ಕಳ್ತನ ಮಾಡಿರೋದು.